ನೋಡಿ ಯಾರು ಏನಂದ್ರು ಅನ್ನೋದು ಆನ್ ರೆಕಾರ್ಡ್ ಆಡಿಯೋ ವಿಡಿಯೋದಲ್ಲಿರುತ್ತೆ ಯಾರ್ಯಾರು ಏನೇನು ಮಾತಾಡಿದ್ರು ಅನ್ನೋದು ಆಡಿಯೋ ವಿಡಿಯೋದಲ್ಲಿರುತ್ತೆ ನಾವು ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನದ ಬಗ್ಗೆ ಪ್ರಸ್ತಾಪ ಮಾಡಿದ್ದೀನಿ ನಾನು ಪ್ರಸ್ತಾಪ ಮಾಡಿದ್ದೀನಿ ಅವರಿಗೆ ಯಾವ್ಯಾವ ರೀತಿ ಅನ್ಯಾಯ ಮಾಡ್ತು ಅನ್ನೋದನ್ನು ಹೇಳಿದ್ದೇನೆ ಸೋಲ್ಸಿದ ಬಗ್ಗೆ ಹೇಳಿದ್ದೀನಿ ಸತ್ತಾಗಿ ಅಪಮಾನ ಮಾಡಿದ ಬಗ್ಗೆ ಹೇಳಿದ್ದೀನಿ ಆರು ಮೂರಡಿ ಜಾಗ ಕೊಡದೇ ಇದ್ರ ಬಗ್ಗೆ ದೆಹಲಿನಲ್ಲಿ ಜಾಗ ಕೊಡದೇ ಇದ್ರ ಬಗ್ಗೆ ಹೇಳಿದ್ದೀನಿ ಸ್ಮಾರಕ ಕಟ್ಟದೆ ಇರೋದ್ರ ಬಗ್ಗೆ ಹೇಳಿದ್ದೀನಿ ಭಾರತ ರತ್ನ ಕೊಡದೆ ಇರೋದನ್ನ ಬಗ್ಗೆ ಹೇಳಿದ್ದೀನಿ ನವೆಂಬರ್ ಇಪ್ಪತ್ತಾರನ ಲಾಡೆ ಅಂತ ಹೇಳಿ ಹೇಳಿ ಸಂವಿಧಾನದ ಬಗ್ಗೆ ಗೌರವ ತೋರಿಸದೇ ಇರೋದ್ರ ಬಗ್ಗೆನು ನಾನು ಹೇಳಿದ್ದೇನೆ ಇವತ್ತು ನೀವು ಆಡ್ತಾ ಇದ್ದೀರಿ ಅಂತ ಹೇಳಿದ್ದೇನೆ ಫ್ರಸ್ಟ್ರೇಟೆಡ್ ಆಗಿದ್ದೀರಿ ಅಂತ ಹೇಳಿದ್ದೀನಿ ಅವರು ಅವರವರ ಭಾವ ಭಾವನೆಗೆ ತಕ್ಕಂತೆ ಭಾವಿಸಿದರೆ ಅದಕ್ಕೆ ನಾನು ಹೊಣೆಗಾರ ಅಲ್ಲ ಯಾವುದು ರೆಕಾರ್ಡಲ್ಲಿದೆ ಆನ್ ರೆಕಾರ್ಡಲ್ಲಿದೆ ತೋರಿಸಿದ ಮೇಲೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ ಇಲ್ಲ ಇಲ್ಲ ಕೇಳಿಲ್ಲ ನಾನು ಕೇಳಿದರೆ ನಾನು ಹೇಳ್ತೀನಿ ನಾನೇ ನಾನು ಈಗ ಇರೋದನ್ನು ಮಾತ್ರ ನಾನು ಹೇಳಬಲ್ಲೆ ಇಲ್ಲದೆ ಇರೋದನ್ನು ಕಲ್ಪನೆ ಮಾಡ್ಕೊಂಡ್ರೆ ಅವರವ್ರ ಭಾವನೆಗೆ ತಕ್ಕಂತೆ ಮಾತಾಡಿದ್ರೆ ನಾನು ಹೆಂಗೆ ಉತ್ತರ ಕೊಡೋಕ್ಕಾಗತ್ತೆ ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಭಾವನೆ ಇದೆ ನೀವು ಅದಕ್ಕೆ ಪ್ರಶ್ನೆ ಕೇಳಿದ್ರೆ ನಾನೇನು ಹೇಳಲಿ ನನ್ನ ಮನಸ್ಸಲ್ಲಿ ಏನಿದೆ ಅದನ್ನು ನಾನು ಹೇಳಬಲ್ಲೆ ಇನ್ನೊಬ್ಬರು ನಾನೇನು ಹೇಳಿದ್ದೀನಿ ಅದನ್ನು ಹೇಳಬಲ್ಲ ಮಾನ್ಯ ಮುಖ್ಯಮಂತ್ರಿಗಳಷ್ಟು ನಾನು ಕಾನೂನು ತಜ್ಞ ಅಲ್ಲ ನೀ ಈಗೇನಿದೆ ಈಗ ನಿಮ್ಗೆ ಆಡಿಯೋ ವಿಡಿಯೋ ವಿಜುವಲ್ಸ್ ಇರಬೇಕು ಚೆಕ್ ಮಾಡಲಿ ಚೆಕ್ ಮಾಡಿದಾಗ ಗೊತ್ತಾಗತ್ತೆ ಯಾವುದು ಕ್ರಿಮಿನಲ್ ಅಫೆನ್ಸ್ ಅಂತ ಅವರಷ್ಟು ಚೆನ್ನಾಗಿ ನಾನು ಗೊತ್ತಿರೋ ಸಂಗತಿ ಅಲ್ಲ ನಿಮ್ಗೇನು ಅವ್ರಿಗೆ ನೋಡಿ ನೀವೇನಂದ್ರೆ ಹೈಪೊತ್ಟಿಕಲ್ ಪ್ರಶ್ನೆ ನಿಮ್ಮ ಮಟ್ಟಿಗೆ ಸರಿ ಇರ್ಬೋದಾ ನೋಡಿ ಈ ದೇಶದಲ್ಲಿ ಸಂವಿಧಾನ ಇದೆ ವಿಧಾನ ಮಂಡಲದ ನಿಯಮಾವಳಿಗಳಿದಾವೆ ಸಂವಿಧಾನ ನಿಯಮಾವಳಿಗಳನ್ನು ಮೀರಿದ್ರೆ ಅವರು ಸಂವಿಧಾನ ವಿರೋಧಿಗಳು ಮಾತ್ರ ಹಾಗೆ ಮೀರೋಕೆ ಸಾಧ್ಯ ಅಲ್ಲ ಚರ್ಚೆ ಆಗ್ತಾ ಇದ್ರು ಸಭಾಪತಿಗಳು ಯಾಕೆ ನಿಮ್ಮ ಯಾರು ಯಾಕೆ ಸಭಾಪತಿ ಕರೆದ್ರೆಟೆ ಅಂತದೇ ಅಂದ್ರೆ ಕರೆದ್ರೆ ಭೇಟಿ ಮಾಡ್ತೀವಿ ಒಳ್ಳೆ ಆಯ್ತಲ್ಲ ನಮ್ಮ ಈ ಅವ್ರ ಸಭಾಪತಿ ಆಗ್ಬೇಕಾದ್ರೆ ವಿಧಾನ ಪರಿಷತ್ನ ಎಲ್ರೂ ಸೇರಿಯೂ ಸಭಾಪತಿ ಹೇಳಿಲ್ಲ ನಾನು ಅವರಿಗಂತೂ ಹೇಳೇ ಇಲ್ಲ ಯಾಕ್ರ ನನಗೆ ಅಂತ ಅನ್ಕೊಂಡ್ರೋ ಗೊತ್ತಿಲ್ಲ ನಂಗೆ ಆತರ ಪದ ಅಲ್ಲ ಆತರ ಪದ ಬಳಕೆ ಮಾಡಿದ್ರಿ ನೀವು ವಿಶ್ವತಿ ಊರಿಗೆಲ್ಲ ತೋರಿಸ್ತಿರ್ಲಿಲ್ವಾ ನೀವೇ ಸುಮ್ಮನಿದ್ದೀರಿ ಅಂದ್ರೆ ಅಲ್ಲ ನೀವೇನಂದ್ರೆ ನೋಡಿ ಹೀಗೆಲ್ಲ ಕಲ್ಪನೆ ಮಾಡ್ಕೊಂಡು ಪ್ರಶ್ನೆ ಕೇಳೋದು ಪತ್ರಕರ್ತರಿಗೆ ಸ್ವಾಭಾವಿಕವಾಗಿರೋ ಗುಣ ಆದ್ರೆ ಉತ್ತರಿಸಬೇಕಾಗಿಲ್ಲ ನಾವು ನಾನು ಹೇಳೋದೇನು ಅಂದ್ರೆ ನೋಡಿ ಈಗ ವಿಜುವಲ್ಸ್ ಅವರು ಅವ್ರ ಆರೋಪ ಮಾಡ್ತಿರೋದಿಲ್ಲಿ ವಿಧಾನ ಪರಿಷತ್ತಿನ ಸಭಾಂಗಣದಲ್ಲಿ ಅಂತ ಅಲ್ಲಿ ವಿಜುವಲ್ಸ್ ಇರ್ತಾವ ಇಲ್ವೋ ಆಡಿಯೋ ಇರುತ್ತೋ ಇಲ್ವೋ ಯು ಹ್ಯಾವ್ ಟು ಚೆಕ್ ಇಟ್ ಹೋರಾಟ ಮಟ್ಟದಲ್ಲಿ ಸುದ್ದಿ ಯಾರು ಬೇಡ ಅಂತಾರೆ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಅವ್ರದೇ ಸ್ವತಂತ್ರ ಇದೆಯಲ್ಲ ಮಾಡ್ಲಿೂ ಸರ್